ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬೇಕಾದ ಮೇಲೆ ಮತ್ತೆ ಸ್ವಾಗತ. ಶಿವಮೊಗ್ಗದ ಸಿಗಂದೂರು ಕೇಬಲ್ ಸೇತುವೆ ಲೋಕಾರ್ಪಣೆಯಾಗಿದೆ. ಕೇಬಲ್ ಸೇತುವೆ ಉದ್ಘಾಟನೆ ಮಾಡಿದ್ದಾರೆ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರು. ಇನ್ನು ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ರಾಜಕೀಯ ಚರ್ಚೆಗಳು ಮತ್ತೊಂದು ಮಗದೊಂದು ಆಯಿತು. ಸಿಎಂ ಅವರು ಗೈರು ಹಾಜರು ಕೂಡ ಆದರು. ಈ ನಡುವೆ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರು ಕೊನೆಗೂ ಸಿಗಂದೂರು ಕೇಬಲ್ ಸೇತುವೆ ಉದ್ಘಾಟನೆ ಮಾಡಿದ್ದಾರೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಮಾಜಿ ಸಿಎಂ ಯಡಿಯೂರಪ್ಪ, ಬಿಜೆಪಿ ರಾಜ್ಯ ಅಧ್ಯಕ್ಷ ಬಿವೈ ವಿಜಯೇಂದ್ರ, ಸಂಸದ ರಾಘವೇಂದ್ರ ಅವರು ಹಾಜರಾಗಿದ್ದರು. ಸಾಗರ ತಾಲೂಕಿನ ಅಂಬಾರಗೊಡ್ಲು ಕಳಸವಳ್ಳಿ ನಡುವೆ ನಿರ್ಮಾಣ ಆಗಿರುವಂತಹ ಒಂದು ತೂಗು ಸೇತುವೆ ಇದು. ಈ ಸೇತುವೆಗೆ ಸಿಗಂದೂರು ಚೌಡೇಶ್ವರಿ ಹೆಸರು ನಾಮಕರಣ ಮಾಡಲಾಗಿದೆ. ಕಾರ್ಯಕ್ರಮದಿಂದ ಅಂತರ ಕಾಯ್ದುಕೊಂಡಿತ್ತು ಕಾಂಗ್ರೆಸ್ಸು. ಕಾಂಗ್ರೆಸ್ನ ನಾಯಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರಲಿಲ್ಲ. ಸಿಎಂ ಹಾಗೂ ಡಿಸಿಎಂ ಭಾಗಿಯಾಗಬೇಕಾಗಿತ್ತು. ಸಿಎಂ ಸಿದ್ದರಾಮಯ್ಯ ಅವರು ಆಹ್ವಾನ ಕೊಡಲಿಲ್ಲ. ಕಾರ್ಯಕ್ರಮ ಮುಂದೂಡಿಕೆ ಮಾಡಿ ಅಂತ ಮನವಿ ಮಾಡಿಕೊಂಡಿದ್ದೆ, ಅದಕ್ಕೂ ಕೂಡ ಮುಂದಾಗಲಿಲ್ಲ ಅನ್ನುವಂತಹ ಮಾತನ್ನು ಸಿಎಂ ಅವರು ಹೇಳ್ತಾ ಇದ್ರು. ಇನ್ನು ಈ ಒಂದು ಸೇತುವೆಯ ವಿಶೇಷತೆಗಳು ಏನು ಅಂತ ನೋಡಿದಾಗ, ಕರ್ನಾಟಕದಲ್ಲಿ ಅತಿ ಉದ್ದದ ಕೇಬಲ್ ಸೇತುವೆ ಇದು. ಅಂದರೆ ಕರ್ನಾಟಕದಲ್ಲಿ ಇದೊಂದು ರೀತಿ ಇತಿಹಾಸ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಅತಿ ಉದ್ದದ ಒಂದು ಕೇಬಲ್ ಸೇತುವೆ ಈಗ ಲೋಕಾರ್ಪಣೆಯಾಗಿರುವಂಥದ್ದು. ದೇಶದಲ್ಲಿ ಎರಡನೇ ಅತಿ ಉದ್ದದ ಕೇಬಲ್ ಬ್ರಿಡ್ಜ್ ಇದು. ಇದರ ಉದ್ದ 2.44 ಕಿಲೋಮೀಟರ್. ಇನ್ನು 16 ಮೀಟರ್ ಅಗಲ ಹೊಂದಿರುವಂತಹ ಕೇಬಲ್ ಸೇತುವೆ ಇದು. ಒಟ್ಟು 473 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವಂತಹ ಸೇತುವೆ ಇದು. ಲಿಂಗನಮಕ್ಕಿ ಡ್ಯಾಮ್ ಶರಾವತಿ ಹಿನ್ನೀರು ವ್ಯಾಪ್ತಿಯಲ್ಲಿ ಇದನ್ನು ನಿರ್ಮಾಣ ಮಾಡಲಾಗಿದೆ. ಸಿಗಂದೂರು ಚೌಡೇಶ್ವರಿ ದೇಗುಲಕ್ಕೆ ಸಂಪರ್ಕ ಕಲ್ಪಿಸುವಂತಹ ಸೇತುವೆ ಇದು. ಕರೂರು, ಬಾರಂಗಿಯ ಹೋಬಳಿಯ ಗ್ರಾಮಗಳಿಗೆ ಇದರಿಂದ ತುಂಬ ಅನುಕೂಲ ಆಗತ್ತೆ. ಇದಕ್ಕೂ ಮುಂಚೆ ಸಾಕಷ್ಟು ಅನಾನುಕೂಲಗಳಿತ್ತು. ಒಂದು ವೇಳೆ ಮಳೆಯಾಗಿದ್ದೇ ಆದರೆ ಅನೇಕ ಗ್ರಾಮಗಳಿಗೆ ಸಂಪರ್ಕ ಕಡಿತ ಆಗ್ತಾ ಇತ್ತು, ಅನೇಕರಿಗೆ ಪ್ರಯಾಣ ಮಾಡೋದಕ್ಕೆ ಸಂಕಷ್ಟಗಳಾಗ್ತಾ ಇತ್ತು. ಹೀಗಾಗಿ ಈ ಒಂದು ಸೇತುವೆ ನಿರ್ಮಾಣ ಆಗಿರುವಂಥದ್ದು ಈಗ ಆ ಭಾಗದಲ್ಲಿ ಇರುವಂತಹ ಜನರಿಗೆ ತುಂಬ ಅನುಕೂಲವಾಗುತ್ತೆ. ಇದರ ಜೊತೆ ಜೊತೆಗೆ ಇದು ಈಗ ಒಂದು ಇತಿಹಾಸವನ್ನು ಕೂಡ ನಿರ್ಮಾಣ ಮಾಡ್ತಾ ಇದೆ. ಭಾರತದಲ್ಲಿ ಈಗ ಎರಡನೇ ಅತಿ ಉದ್ದದ ತೂಗು ಸೇತುವೆ ಅಂತ ಕೂಡ ಇದು ಕರೆಸಿಕೊಳ್ಳುತ್ತೆ. ಇದರ ಜೊತೆ ಜೊತೆಗೆ ಕರ್ನಾಟಕದ ಅತಿ ಉದ್ದದ ಒಂದು ಮೇಲ್ಸೇತುವೆಗೂ ಕೂಡ ಇದೀಗ ಖ್ಯಾತಿ ಪಡಿತಾ ಇದೆ. ಇನ್ನು ಈ ಕಾರ್ಯಕ್ರಮ ನಿಗದಿಯಾಗಿತ್ತು. ನಿತಿನ್ ಗಡ್ಕರಿ ಅವರು ಆಗಮಿಸಿದರು. ನಿತಿನ್ ಗಡ್ಕರಿ ಅವರು ಲೋಕಾರ್ಪಣೆ ಮಾಡಿದ್ದಾರೆ. ಇನ್ನು ಕಾಂಗ್ರೆಸ್ನ ನಾಯಕರು ಈ ಒಂದು ಕಾರ್ಯಕ್ರಮದಿಂದ ದೂರ ಉಳಿದಿದ್ದಾರೆ.